ನಮಸ್ಕಾರ ಸ್ನೇಹಿತರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೂ ಮತ್ತು ಯೂಟ್ಯೂಬ್ ಚಾನಲ್ಗೂ ಸುಸ್ವಾಗತ. ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, ಪುಣೆಯ ದಗಡುಶೇಟ್ ಗಣಪತಿ ಮಂದಿರ ಹತ್ರದಲ್ಲಿರ್ತಕ್ಕಂಥ kaka halwai. ಇದು ಬಂದ್ಬಿಟ್ಟು ಅವ್ರದ್ದೇ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಶುರುವಾಗಿದೆ. ಇದು ಭಾಳ ಹಳೆಯದು, ಬಟ್ ಈಗ ಮಾಡಿಫೈ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಸೊ ಇದು ಗ- ದೇವಸ್ಥಾನಕ್ಕೆ ಹತ್ರದಲ್ಲೇ ಇದೆ. ದೇವಸ್ಥಾನಕ್ಕೆ ಹೋದರೆ ಅಲ್ಲೇ ನಿಮಗೆ ರೈಟ್ ಸೈಡ್ಗೆ ಸ ಕಾಣಿಸುತ್ತೆ. ಸೊ ನೀವು ಒಂದ್ಸತಿ ದೇವಸ್ಥಾನಕ್ಕೆ ಹೋಗಿದ್ರೆ ಈ ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಸ್ವೀಟ್ಸ್ ಆಗಲಿ ಮತ್ತು ಖಾರದ ಐಟಮ್ಸ್ ಆಗಲಿ ಭಾಳ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಇದ್ದಾವೆ. ಸೊ ಅದು ಕಂಫರ್ಟಬಲ್ ರೇಟಲ್ಲೇ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ಏನಿಲ್ಲ, ಫಸ್ಟ್ ಒಂದು ಮೆನು ಕಾರ್ಡ್ ಇದೆ. ಆ ಥರ ತೊಗೊಂಡ್ಬಿಟ್ಟು ಅವರಿಗೆ ನಮಗೆ ಏನು ಸ್ವೀಟ್ ಬೇಕೋ ಅದನ್ನು ಕೇಳಿದರೆ ಅವರು ಆ ಮೆನು ಕಾರ್ಡಲ್ಲಿ ಎಂಟ್ರಿ ಮಾಡಿಬಿಟ್ಟು, ಲ್ಯಾಪ್ಟಾಪ್ ಇಲ್ಲ ಕಂಪ್ಯೂಟರ್ ಮುಖಾಂತರ ಎಂಟ್ರಿ ಮಾಡಿಬಿಟ್ಟು ಅದು ನಮಗೆ ಕೊಡ್ತಾರೆ. ಅದಾದಮೇಲೆ ನಾವು ಇಲ್ಲೇ ತಿನ್ಬೋದು, ಇಲ್ಲ ಅಂತಂದರೆ ಮೇಲ್ಗಡೆ ಹೋಗಿ ಸಹಿತ ನಾವು ತ- ಕೂತ್ಕೊಂಡು ತಿನ್ಬೋದು. ಆ ವ್ಯವಸ್ಥೆನೂ ಇದೆ. ಸೊ ಈ ಮೆನು ಕಾರ್ಡಲ್ಲಿ ಎಂಟ್ರಿ ಮಾಡಿದ್ದೀವಲ್ಲ, ಲಾಸ್ಟ್ ಫೈನಲ್ ಆಗಿ ಇನ್ನೇನು ಈ ಸ್ವೀಟ್ ಸ್ಟಾಲ್ ಬಿಡೋಕ್ಕಿಂತ ಮುಂಚೆ ನಾವು ಅವರಿಗೆ ತೋರಿಸಿದ್ರೆ ಆ ಮೆನು ಕಾರ್ಡಲ್ಲಿ ಏನೇನು ತಗೊಂಡಿದ್ದೋ ಆ ಐಟಮ್ಸ್ ಮೇಲೆ ಅವ್ರು ಬಿಲ್ ಮಾಡಿಬಿಟ್ಟು ನಮ್ಗೆ ಕೊಡ್ತಾರೆ. ಆವಾಗ ನಾವು ಪೇ ಮಾಡ್ಬೋದು. ಸೊ ಇದು ಭಾಳ ಚೆನ್ನಾಗಿದೆ. ಒಂದು ಸತಿ ನೀವು ಪುಣೆಯಲ್ಲಿರೋದಾದರೆ ದಯವಿಟ್ಟು ವಿಸಿಟ್ ಮಾಡಿ. ಅದು ನೀವು ಎಸ್ಪೆಷಲಿ ನೀವು ಗಣಪತಿ ದೇವಸ್ಥಾನಕ್ಕೆ ಹೋದಾಗ ನಾನು ಸಜೆಸ್ಟ್ ಮಾಡ್ತೀನಿ.